ನಮಸ್ಕಾರ ಸ್ನೇಹಿತರೆ, ಶ್ರೀರಾಮಚಂದ್ರರು ಮಹಾಬ್ರಾಹ್ಮಣ ರಾವಣನ ಹತ್ಯೆ ಆದ ಸಂದರ್ಭ ಬ್ರಹ್ಮಹತ್ಯೆಯ ದೋಷವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಇದೇ ರಾಮನಾಥಪುರಕ್ಕೆ ಬರ್ತಾರೆ. ಎಲ್ಲ ರೀತಿಯ ಶಾಪ ವಿಮೋಚನೆ ಆದ ನಂತರ ಪಟ್ಟಾಭಿಷೇಕಕ್ಕೆ ಹೋಗ್ಬೇಕಾಗುತ್ತೆ ಅಯೋಧ್ಯೆಗೆ. ಅಯೋಧ್ಯೆಗೆ ಹೋಗೋ ಮುನ್ನ ಪಟ್ಟಾಭಿರಾಮನಾಗಿ ಇಲ್ಲಿ ಈ ಜನಕ್ಕೆ ಅಥವಾ ಜಗತ್ತಿಗೆ ದರ್ಶನವನ್ನು ಕೊಟ್ಟು ಸೀತಾಮಾತೆಯನ್ನ ತಮ್ಮ ತೊಡೆಯ ಮೇಲೆ ಕೂರಿಸ್ಕೊಂಡಂತ ವಿಶೇಷವಾದ್ದು ಜಗತ್ತಿನಲ್ಲಿ ಇಲ್ಲದೆ ಇನ್ನೆಲ್ಲೂ ಇಲ್ಲ. ತಮಿಳುನಾಡಿನ ಕುಂಭಕೋಣಂನಲ್ಲಿ ಬಿಟ್ರೆ ಇಲ್ಲೇ ಇರೋದು. ಜಗತ್ತಿನಲ್ಲಿ ಇಂಥ ವಿಶೇಷವಾದ ದೇವಾಲಯ ಮತ್ತೆಲ್ಲೂ ಇಲ್ಲ.
ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ.
ಪಟ್ಟಾಭಿರಾಮ.
ಪಟ್ಟಾಭಿರಾಮ ತೊಡೆ ಮೇಲೆ ಸೀತಾಂಬ ಕೂಳ್ತಿರೋದು, ಬಲಭಾಗದಲ್ಲಿ ಭರತ ಛತ್ರಿ ಹಿಡ್ಕೊಂಡಿದ್ದಾರೆ, ಶಿಲೆಯಲ್ಲೇ ಛತ್ರಿ ಇದೆ.
ಹ್ಮ್ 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 ಹ್ಮ್
ಎಡಗಡೆ ಶತ್ರುಘ್ನ ಚಾಮರ ಬೀಸ್ತಾ ಇದ್ದಾರೆ, ಪಟ್ಟಾಭಿರಾಮನಿಗೆ ಚಾಮರ ಬೀಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ತೊಡೆ ಸೀತಮ್ಮ ಕೂತಿರ್ತಕ್ಕಂಥದ್ದು. ಭರತ ಲಕ್ಷ್ಮಣ ಶತ್ರುಘ್ನ ಹನುಮ ಸಮೇತ ಪಟ್ಟಾಭಿರಾಮ. ಥ್ರೂಔಟ್ ನಮ್ಮ ಇಂಡಿಯಾದಲ್ಲಿ ಈ ಒಂದು ಕಡೆಯಲ್ಲಿ ಇರೋದು, ಇನ್ನೆಲ್ಲೂ ಇಲ್ಲ.
ಹ್ಮ್ ಎಲ್ಲೂ ಇಲ್ಲ.
ಕುಂಭಕೋಣಂ ತಮಿಳುನಾಡಿನಲ್ಲಿ ಒಂದು ಪಟ್ಟಾಭಿರಾಮ ಇದೆ, ಅಲ್ಲಿ ಹೋಗಿದ್ವಿ.
ಹಾ ಹಾ
ತಮಿಳುನಾಡಿನಲ್ಲಿ ಒಂದು ದೇವಸ್ಥಾನ ಇದೆ ಕುಂಭಕೋಣಂನಲ್ಲಿ, ಪಟ್ಟಾಭಿರಾಮ ಅಂದ್ರೆ ಅಲ್ಲಿ ರಾಮದೇವರು ನಿಂತಿರ್ತಕ್ಕಂಥದ್ದು ಫೋಟೋ.
ಹ್ಮ್ ಹ್ಮ್
ಆ ಪಕ್ಕದಲ್ಲಿ ಭರತ ಲಕ್ಷ್ಮಣರು ನಿಂತಿದ್ದಾರೆ, ಮಧ್ಯದಲ್ಲಿ ರಾಮದೇವರು ನಿಂತಿದ್ದಾರೆ, ಎರಡು ಭಾಗದಲ್ಲಿ ಸೀತಾರಾಮದೇವರು ನಿಂತಿದ್ದಾರೆ, ಆಂಜನೇಯ ಕೆಳಭಾಗದಲ್ಲಿ ಕೂತಿದ್ದಾರೆ. ಪಟ್ಟಾಭಿಷೇಕ ಇಲ್ಲಿ ಪಟ್ಟಾಭಿಷೇಕದ ಪೂರ್ವದಲ್ಲಿ ಯಾವ ರೀತಿ ಪಟ್ಟಾಭಿಷೇಕ ಕೂತಿರೋದು, ಅಲ್ಲಿ ನಿ ಕೂತಿರೋದಿಲ್ಲ, ನಿಂತಿರೋದು.
ಹಾ
ಈ ಕೂತಿರ್ತಕ್ಕಂಥ ಕೂತ್ಕೊಳ್ಳೋದು ಒಂದು ಒಂದು ಪಾದ ನೆಲದ ಮೇಲೆ ಈಗ ಬಲಭಾಗ ಇದು ಇಟ್ಕೊಂಡು ತೊಡೆ ಮೇಲೆ ಸೀತಾಮ್ಮನವ್ರು ಕೂರಿಸ್ಕೊಂಡಿದ್ದಾರೆ, ಇಲ್ಲಿ ತೊಡೆ ಮೇಲೆ ಕೂರಿಸ್ಕೊಂಡಿರೋದು.
ಓ ಇನ್ನೂ ನಡಿ ಇನ್ನೂ ಮುಗ್ದಿಲ್ಲ ಅಂತ. ಹಾ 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 ತೊಡೆ ಮೇಲೆ. ಹಾ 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 ಸರಿ ಸರಿ.
ಆ ಪಕ್ಕದಲ್ಲಿ ಆ ಕಡೆ ಭರತ ಛತ್ರಿ ಸೇವೆ ಮಾಡ್ತಾ ಇದ್ದಾರೆ, ಶಿಲೆ ಮೇಲೆ ಎಡಗಡೆಯಲ್ಲಿ ಎಲ್ಲ ಶತ್ರುಘ್ನ ಚಾಮರ ಬೀಸ್ತಾ ಇದ್ದಾರೆ.
ಹಾ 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 ಹಾ
ಬಲಭಾಗದಲ್ಲಿ ಲಕ್ಷ್ಮಣ ಧನುರ್ಬಾಣ ಹಿಡ್ಕೊಂಡು ನಿಂತಿದ್ದಾರೆ.
ಹಾ
ಆ ಎದುರು ಭಾಗದಲ್ಲಿ ಆಂಜನೇಯ ಕೈ ಮುಕ್ಕೊಂಡು ನಿಂತಿದ್ದಾರೆ.
ಹಾ ಹಾ
ಪಟ್ಟಾಭಿಷೇಕದಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಸೌಭರಿ ಋಷಿಗಳಿಂತ ತ್ರೇತಾಯುಗದಲ್ಲಿ ಇದ್ದಂಥವ್ರು, ರಾಮನ ಕಾಲದಲ್ಲಿ ಇದ್ದಂಥವ್ರು.
ಹಾ
ಈ ನಾಲ್ಕು ಯುಗ, ಕೃತ ತ್ರೇತ ದ್ವಾಪರ ಕಲಿ, ನಾಲ್ಕು ಯುಗ. ನಾಲ್ಕದಲ್ಲಿ ಎರಡನೇ ಯುಗ ದ್ವಾಪರ ತ್ರೇತಾಯುಗ. ತ್ರೇತಾಯುಗದಲ್ಲಿ ರಾಮನ ಅವತಾರ ಆಗಿದ್ದು, ದ್ವಾಪರ ಯುಗದಲ್ಲಿ ಕೃಷ್ಣ ಅವತಾರ ಆಗಿದ್ದು, ಅದು ಮೊದಲೇ ಅದು ನರಸಿಂಹ ಅವತಾರ ಕೃತಯುಗದಲ್ಲಿ ಆಗಿರ್ತಕ್ಕಂಥದ್ದು.
ಹ್ಮ್
ಆದ್ದರಿಂದ ಇಲ್ಲಿ ರಾಮದೇವರು ಪಟ್ಟಾಭಿಷೇಕದಲ್ಲಿ ಇದ್ದ ಹಾಗಿದ್ದ ಇದ್ದು ಇಲ್ಲಿಂದ ಸೌಭ ಋಷಿಗಳು ಇಲ್ಲಿ ಕಾವೇರಿಯಲ್ಲಿ ಸ್ನಾನ ಮಾಡಿ ಈ ಪಟ್ಟಾಭಿರಾಮನನ್ನ ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ.
ಹ್ಮ್
ಆಮೇಲೆ ಅಗಸ್ತ್ಯ ಋಷಿಗಳು ಬಂದಿದ್ರಂತೆ ಯಾವುದೋ ಕಾಲದಲ್ಲಿ, ಅವರು ಬಹಳ ಪುರಾತನ ಕಾಲದಲ್ಲಿ ಅಗಸ್ತ್ಯ ಋಷಿಗಳು ಬಂದು ಇಲ್ಲಿ ಅಗಸ್ತ್ಯೇಶ್ವರ ಅಂತೇಳಿ ಈಶ್ವರನ ಪ್ರತಿಷ್ಠೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈ ಬ್ರಿಡ್ಜ್ ಆಪಟ ಪಕ್ಕದಲ್ಲಿ ರಾಮೇಶ್ವರ ಅಂತ ಇದೆ.
ಹ್ಮ್ ಹ್ಮ್
ಇದು ರಾಮದೇವರಿಂದ ಆ ಲಿಂಗ ಪ್ರತಿಷ್ಠೆ, ರಾಮದೇವರಿಂದ ಲಿಂಗ ಪ್ರತಿಷ್ಠೆ, ಅದಕ್ಕೆ ರಾಮೇಶ್ವರ ಅಂತ ಅದಕ್ಕೆ ಹೆಸರು.
ಓ, ರಾಮದೇವರೇ ಮಾಡಿರೋದು. ಅದಕ್ಕೆ ನಿತ್ಯ ಪೂಜೆ. ಹಾ, ನಿತ್ಯ ಪೂಜೆ.
ಅದಕ್ಕೆ ಈಶ್ವರ ಲಿಂಗ ದೊಡ್ಡ ದೇವಸ್ಥಾನ, ಇದ್ರಾಗೆ ದೇವಸ್ಥಾನ ಇದೆ ಅದು ಸೇತುವೆಯಿಂದ ಆ ಕಡೆ ಪಕ್ಕದಲ್ಲಿದೆ.
ಹಾ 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 ಹಾ. ರಾಮ ಈಶ್ವರ ರಾಮೇಶ್ವರ ಆಯ್ತು.
ರಾಮೇಶ್ವರ, ರಾಮನಿಂದ ಪ್ರತಿಷ್ಠೆ, ಅದಕ್ಕೆ ರಾಮೇಶ್ವರ ಅಂತೇಳಿ ಅದಕ್ಕೆ ಹೆಸರಾಗಿದೆ.
ಹಾ ಹಾ.
ಈ ಕಾವೇರಿ ಒಳಗಡೆ ಗೋವಿನ ಆಕಾರದಲ್ಲಿ ಒಂದು ದೊಡ್ಡ ಶಿಲೆ ಇದೆ, ಗೋಗಲ್ಲು ಅಂತ ಅದಕ್ಕೆ ಹೆಸರು.
ಗೋಗಲ್ಲು. ಹಾ ಹಾ
ಆ ಕೃತತ್ರೇತ ದ್ವಾಪರದಲ್ಲಿ ಅದು ಸುವರ್ಣವಾಗಿತ್ತಂತೆ, ಬಂಗಾರದ್ದಾಗಿತ್ತು.
ಹಾ ಬಂಗಾರದ್ದಾಗಿತ್ತು.
ಈ ಕಲ್ಲು ಕಲ್ಲು ಆ ಕಾರಣ ಕಲಿಯುಗ ಬಂತು.
ಹಾ, ಕಲ್ಲಾಗ ಕಾರಣ
ಕಲಿಯುಗ ಬಂದ್ಮೇಲೆ ಚಿನ್ನ ಬೀದಿಲಿ ಬಿದ್ದರೆ ಯಾರು ಬಿಡ್ತಾರೆ?
ಕಲ್ ಕಳ್ಳರು ಕದ್ರು. ಹಾ, ಕದಿಯಕ್ ಹೋದಾಗ ಅದು ಕಲ್ಲಾಯ್ತು.
ಆ ಚಿನ್ನ ಕೆತ್ತ ಈಗಲೂ ಭಾಗದಲ್ಲಿ ಕೆತ್ತಿರೋ ಹಾಗೆ ಕಾಣುತ್ತೆ, ಆ ಕಲ್ಲಿನಲ್ಲಿ ಕೆತ್ತಿರೋ ಹಾಗೆ ಕಾಣುತ್ತೆ ಬಾಲದ ಕಡೆಯಲ್ಲಿ.
ಹಾ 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 ಹಾ
ಆ ಚಿನ್ನ ಆಗಿದ್ದಾಗ ಕೆತ್ಕೊಂಡು ಹೋದ್ರು ಅಂತ. ಅದಕ್ಕೋಸ್ಕರ ಮನುಷ್ಯರಿಗೆ ಮಾತ್ರ ಅದು ಕಲ್ಲು, ಪಕ್ಷಿ ಹಕ್ಕಿ ಪಕ್ಷಿ ಯಾವ್ದು ಇವತ್ತು ಅದ್ರ ಮೇಲೆ ಕೂರಲ್ಲ, ಅವಳಿಗೆ ಚಿನ್ನಾಗೆ ಕಾಣುತ್ತೆ ಅಂತ.
ನೋಡ್ರಿ, ಅದ್ ಹೇಳಿದ್ನಲ್ಲ, ಕೂರಲ್ಲ, ಗಲೀಜ್ ಮಾಡಲ್ಲ, ಅದೇನು ಗ ಮಲಮೂತ್ರ ಏನು ಮಾಡಲ್ಲ, ಕೂರಲ್ಲ.
ನಮಗ್ ಮಾತ್ರ ಕಲ್ಲದು. ಅಲ್ಲಿ ಇಲ್ಲ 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 ಮಾಡಲ್ಲ.
ಹಾ,
ಆ ಆ ಒಂದು ಶಿಲೆ ಮೇಲೆ ಮಾಡೋದಿಲ್ಲ, ಸುತ್ತ ಕಲ್ಲು ಇಳಿದೆ.
ಎಲ್ಲ ಮಾಡ್ತವೆ.
ಆ ಒಂದು ಶಿಲೆ ಮೇಲೆ ಒಂದು ಗೋವಿನ ನಾಲ್ಕು ಮಲೆಗಳು ಇದೆ. ಆ ಗೋ ಗರ್ಭದ ಒಳಗಡೆ ಹೋದಾಗ ಕೂತ್ಕೊಂಡು ಹೋಗ್ತೀವಿ.
ಒಡಿ ತಲೆಗೆ.
ಬೇಸಿಗೆ ಕಾಲ ಬಂದಾಗ ಅರ್ಧ ಕೂತ್ಕೊಂಡು ಹೋಗ್ಬೋದು. ಅವ್ರು ಹೇಳೋ ಜಾಗದಲ್ಲಿ ಬಗ್ಗ್ ಮುಳುಗ್ಬಿಟ್ಟು ನೀರ್ಲಿ ಆ ಕಡೆಗೆ ಬರ್ಬೇಕು. ಕೆಲವು ಈಜ್ ಬರೋದೇ ಇರ್ತಾರಲ್ಲ, ಅವ್ರಿಗೆ ಕೈಗೆ ಪಂಚೆ ಕಟ್ಬಿಟ್ಟು ಈಜು ಬರೋರಿಗೆ ಮೊದ್ಲೇ ಪಂಚೆ ತುದಿ ಪಂಚೆ ತುದಿ ಆ ಕಡೆ ಬರ್ತಾರೆ. ಇಲ್ಲಿ ಈ ಕಡೆ ಪಂಚೆ ಕಟ್ಟಿ ಅವ್ರು ಕೂರ್ಸಿರ್ತಾರೆ, ಅವ್ರ ತಲೆ ಅಮುಕ್ಬಿಟ್ಟು ನೂಗ್ಬಿಡ್ತಾರೆ, ಅವ್ರು ಎಳ್ಕೊತಾರೆ ಆ ಕಡೆ. ಈಗ ಈಜಕ್ ಬರೋದಲ್ಲ, ಕೆಲವು ಸಿಕ್ಕಾಕೊಂಡ್ಬಿಡ್ತಾರೆ. ಆ ಮಲಿಗೆಲೆಗೆ ತಲೆ ಸಿಕ್ಕಾಕೊಂಡ್ಬಿಟ್ರೆ ಸಿಕ್ಕಾಕೊಂಡ್ಬಿಡುತ್ತೆ. ಡೈರೆಕ್ಟ್ ಹೋಗ್ಬೇಕು, ಆ ಕಡೆ ಈ ಕಡೆ ಹೋಗ್ಬಾರ್ದು. ಒಂದ್ ಮಾರ್ ಅಗಲ ಇದೆ ಒಳಗಡೆ, ಅದು ಹೋಗ್ಬೋದು ಧಾರಾಳವಾಗಿ. ಬೆಳಕು ಕಾಣುತ್ತೆ, ಕಣ್ ಬಿಟ್ಕೊಂಡು ಹೋದ್ರು ಹೊರಗಡೆ ಬಂತು ಅದು ಬೆಳಕು ಕಾಣುತ್ತೆ, ಒಳಗಡೆ ಕತ್ಲಿರುತ್ತೆ, ಒಳಗಡೆ ಬರುತ್ತೆ. ಅದು ಚಿನ್ನವಾಗಿತ್ತು, ಈ ಕಲಿಯುಗದಲ್ಲಿ ಅದು ಕಲ್ಲಾಗಿದೆ ಅಂತ ಹೇಳಿ ಪೂರ್ವದಿಂದ ಇತಿಹಾಸ.
ಅದ್ರ ಒಳಗಡೆ ಹೋಗ್ಬಾರ್ದ್ರಿಂದ
ರಾಮ ಅದ್ರ ಕೆಳಗ್ ನುಸ್ದಾಗ ರಾಮ ಇದು ಬ್ರಹ್ಮಹತ್ಯೆ ದೋಷವಾಯ್ತು ಅಂತ.
ಆ ಬ್ರಹ್ಮಹತ್ಯೆ ದೋಷ ನಿವಾರಣೆ ಆಗೋದಕ್ಕೆ ಆಗುತ್ತೆ. ಅದ್ರ ಮೇಲೆ ಹಸಿರು ನೀಲಿ ಪಚ್ಚೆ ಚಿಕ್ಕ ಚಿಕ್ಕ ಮಣಿಗಳು ಸಿಗ್ತಾ ಇತ್ತಂತೆ ಪೂರ್ವದಲ್ಲಿ. ನಮ್ಮ ತಂದೆಯವ್ರ ಕಾಲದಲ್ಲಿ ಇತ್ತು ಅಂತ ಹೇಳ್ತಾ ಇದ್ರು.
ಹಾ,
ನೂರು ವರ್ಷ ಆಯ್ತು ನಾವು ಇಲ್ಲಿ ಬಂದು. ಆ ಅದು ರಾಮದೇವ್ರ ಕಿರೀಟ ದುಡಿಸುವಾಗ ತಗುಲಿ ಆ ಮಣಿಗಳು ಉದುರಿದೆ ಅಂತ ಹೇಳ್ಬಿಟ್ಟು ಈ ಯಂತ್ರ ಮಂತ್ರ ವಾಮಾಚಾರ ಇದೆಲ್ಲ ಮಾಡ್ತಾರಲ್ಲ, ಸಿದ್ಧಿ ಆಗುತ್ತೆ ಮಣಿ ದೇವ್ರ ಕಿರೀಟದ ಮಣಿ ಅಂತೆ ಎಲ್ಲ ಬಾಚ್ಬಿಟ್ಟಿದ್ದಾರೆ. ಈಗ ಅದ್ರಲ್ಲಿ ಬರೀ ಮರಳಿದೆ ಅಷ್ಟೇ, ಮಣಿಗಳು ಯಾವುದು ಸಿಕ್ಕಲ್ಲ. ಎಲ್ಲ ಇತ್ತಂತೆ ಹಿಂದೆ ಪೂರ್ವದಲ್ಲಿ. ಆ ನಮಗೂ ಗೊತ್ತಿಲ್ಲ, ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು ಅವರು ಇತ್ತು ಅದರಲ್ಲಿ. ಅದು ಎಲ್ಲ ಬಾಚ್ಬಿಟ್ಟಿದ್ದಾರೆ ಇವಾಗ ಈ ಜ್ಯೋತಿಷಿಕರು, ವಾಮಾಚಾರದವರು, ಇಲ್ಲಿ ಯಂತ್ರ ಮಂತ್ರಗಳು ಮಾಡ್ತಾರೆ.
ಅಲ್ಲ, ಅಷ್ಟು ಪ್ರಮಾಣದಲ್ಲಿ ಇತ್ತು ಅಂತಲ್ಲ, ಅಷ್ಟೊಂದ್ ಪ್ರಮಾಣದಲ್ಲಿ
ಆ ನುಸಿಯುವಾಗ ಕಿರೀಟ ತಗಿಳ್ತು, ಒಂದ್ ಒಂದ್ ಅದು ಉದುರಿತು ಎಲ್ಲ ಸಣ್ಣ ಚಿಕ್ಕ ಚಿಕ್ಕ ಮಣಿಗಳು, ಹಸಿರು ನೀಲಿ ಪಚ್ಚೆ ಈ ರೀತಿಯಾಗಿದ್ದು ಸಣ್ಣ ಸಣ್ಣ ಮಣಿಗಳು, ಅದು ಸಿದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಬಾಚ್ಬಿಟ್ಟಿದ್ದಾರೆ ಇವಾಗ.
ಒಂದು ನೂರು ಸಾವಿರ ಲಕ್ಷ ಆಯ್ತು. ಹಾ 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 ಹಾ
ಅದ್ರ ಬರೀ ಮರಳಿದೆ ಅಷ್ಟೇ, ಆ ಮಣಿಗಳು ಯಾವುದು ಈಗ ಸಿಗ್ತಾ ಇಲ್ಲ.
ಹೌದು.
ಅದು ಇದೆ ಒಟ್ಟಿನಲ್ಲಿ ಇದು ದಕ್ಷಿಣ ಕಾಶಿ ಅಂತ ಕರೀತಾರೆ.
ಅದ್ರ ಕೆಳಗ್ ನುಸಿಯೋದ್ರಿಂದ ಏನೆಲ್ಲ ಮನುಷ್ಯಗೆ ನಮ್ಗೆ.
ಅದು ಮನುಷ್ಯರಿಗೆ ಒಂದು ಎಲೆ ಎರಡು ಒಂದ್ ತಿಂಗಳು ಎರಡು ತಿಂಗಳು ಮಗುನು ತಗೊಂಡು ಹೋಗ್ತಾರೆ.
ಫಲ ಏನ್ ಸಿಗುತ್ತೆ?
ಫಲ ಹೇಗಿದೆ, ಅವ್ರಿಗೆಲ್ಲ ಅವನು ಪಾಪಕರ್ಮಗಳೆಲ್ಲ ನಿಶೇಷವಾಗುತ್ತೆ, ಅವ್ರ ಪಕ್ಕ ಆಗತ್ತೆ, ಅವ್ರಿಗೆ ಒಂದು ಸದ್ಬುದ್ಧಿ ಉಂಟಾಗುತ್ತೆ.
ಪಕ್ಕ ಹಾ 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 ಹಾ
ಕೆಲವು ದುಷ್ಟ ದುಷ್ಟ ಸ್ವಭಾವದವರು ಇರ್ತಾರೆ, ದುಷ್ಟ ಸ್ವಭಾವ ಹೋಗುತ್ತೆ, ಒಳ್ಳೆ ಒಂದು ಸತ್ಕೀರ್ತಿ ಬರುತ್ತೆ, ಸದ್ವಂಶದಲ್ಲಿ ಹುಟ್ಟುತ್ತಾರೆ.
ಹಾ
ಮುಂದೆ ಹುಟ್ಟತಕ್ಕಂಥ ಜನ್ಮ ಇನ್ನೂ ಶ್ರೇಷ್ಠವಾದಂಥ ಜನ್ಮ ಸಿಕ್ಕು ಸಿಕ್ಕುತ್ತೆ. ಈ ರೀತಿಯಾಗಿ ನಾನಾ ರೀತಿಯಾದಂಥ ಅನುಕೂಲಗಳಿದೆ. ದೇವ್ರ ಕಾರ್ಯ ಮಾಡಿದ್ರೆ ಯಾವ್ದು ಅನುಕೂಲ ಇಲ್ಲದೆ ಏನೇ ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣಲ್ಲ. ಈಗ ದೇವರು ಬಂದ್ರೆ ನಮಗೆ ಅದೇನು ಬಂದು ಹೇಳಲ್ಲ, ಅದು ತಪ್ಪು ಕೆಲಸ ಮಾಡಿದೆ ಅಂತ. ಇದು ಆಯುರ್ವೇದಿಕ್ ಮೆಡಿಸಿನ್ ಇದ್ದಂಗೆ. ಈ ಆಯುರ್ವೇದಿಕ್ ಮೆಡಿಸಿನ್ ತಕ್ಷಣ ಗುಣವಾಗಲ್ಲ, ಕಾಯಿಲೆ ಇದ್ದೇ ಇರುತ್ತೆ. ಆದ್ರೆ ಅದು ಹೋಗ್ ಹೋಗ್ಬಿಟ್ರೆ ಬುಡ ಸಮೇತ ತಗೊಂಡು ಹೋಗುತ್ತೆ.
ನಿಧಾನ
ಈ ಹೋಗಿ ಅಲೋಪತಿಕ್ ಔಷಧಿಗಳು ಕೊಂಬೆ ಕೊಂಬೆ ಇದ್ದಾಗೆ ಕೊಂಬೆ ಕತ್ತರಿಸಾದ ಬುಡಗ ಇದ್ದೇ ಹೇಳುತ್ತೆ. ಈ ಆಯುರ್ವೇದಿಕ್ ಮಂತ್ರ ಔಷಧಿಗಳಿದೆಯಲ್ಲ, ಅದು ಬುಡನೇ ತೆಗೆಯುತ್ತೆ, ಇನ್ನು ಮತ್ತಿರ್ಗ ಬರಬಾರ್ದು ಅದು.
ಬೇರೆ ಸಮೇತ ಕಿ-
ಅದು ನಿಧಾನ, ಬಹಳ ನಿಧಾನ. ಅಲೋಪತಿಗೆ ತಕ್ಷಣ ಫಲ ಕೊಟ್ಬಿಡುತ್ತೆ. ಈ ದುಷ್ಟ ದೇವತೆಗಳು ಮಾಡ ಕರ್ಕೊಂಡ್ಬರ್ತಾರಲ್ಲ, ಅದೇನು ಸಿದ್ಧಿ ಆಗುತ್ತೆ ಅಂತೇಳಿ ನಮಗಂತೂ ಇಲ್ಲ. ಯಾಕೆ ಏನೋ ಒಂದು ಹದಿನೈದು ಇಪ್ಪತ್ತು ವರ್ಷ ಸಾವಿರ ವರ್ಷಗಳ ತಪಸ್ಸು ಮಾಡಿದವ್ರಿಗೆ ದೇವ್ರು ಸಿಗ್ತಾ ಇರ್ಲಿಲ್ಲ. ಈಗ ಅವರು ಹೆಂಡ ಕುಡಿತಾರೆ, ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ತಾರೆ, ಅವ್ರಿಗೆ ದೇವ್ರು ಬಂದ್ಬಿಡುತ್ತಾ? ಇದೆಲ್ಲ ಬರೀ ನಾಟಕಗಳು ಅಷ್ಟೇ. ಅದನ್ನ ಅವ್ರೇನೋ ಒಂದು ಮೂಢ ಮೂಢನಂಬಿಕೆ. ಕೆಲವು ಹಳ್ಳಿಯಿಂದ ಬರ್ತಾರಲ್ಲ, ಅವ್ರ ಮೂಢನಂಬಿಕೆ, ಆ ಮೂಢನಂಬಿಕೆಯಿಂದ ಅವ್ರು ಮಾಡ್ತಾರೆ. ಅದಕ್ಕೆ ನಾವು ಅವ್ರಿಗೆ ನಾವು ಅಡ್ಡಿ ಮಾಡಕ್ ಹೋಗಲ್ಲ. ಅವ್ರು ಅವ್ರು ಏನೋ ಅವ್ರ ತೃಪ್ತಿ ಸಿಕ್ಕುತ್ತೆ, ಅವ್ರು ತೃಪ್ತಿ ಪಟ್ಕೊಂಡು ಹೋಗ್ಲಿ. ನಾವು ಯಾತಕ್ಕೆ ಅವ್ರನ್ನ ಡಿಸಪಾಯಿಂಟ್ ಮಾಡ್ಬೇಕು? ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಮಾಡ್ಕೊಂಡಿರೋಣ. ಅಂದ್ರೆ ಇದು ವಿಷ್ಣು ಸ್ವಭಾವ ಏನಪ್ಪಾ ಅಂದ್ರೆ ತಾಳ್ಮೆ, ಬಹಳ ತಾಳ್ಮೆ, ನಿಧಾನ. ನಿಧಾನ ಆದ್ರೂ ಪುನಃ ಬರೋಲ್ಲ, ಅದು ಪೂರ್ತಿ ನಿಶೇಷ ಹೋಗುತ್ತೆ.
ಪ್ರಧಾನವಾಗಿರುತ್ತೆ.
ಆದ್ರಿಂದ ಅಷ್ಟು ತಡೆಯೋ ಶಕ್ತಿ ಯೋಗ್ಯತೆ ನಮಗಿರೋಲ್ಲ. ತಕ್ಷಣ ಗುಣವಾಗ್ಬಿಡ್ಬೇಕು. ಆ ಡಾಕ್ಟರ್ ನೋಡೋದು ಇಂಜೆಕ್ಷನ್ ಕೊಟ್ಟು ತಕ್ಷಣ ಗುಣ ಆಯ್ತು ಅಂತೀವಿ. ಅದು ಒಂದು ಸ್ವಲ್ಪ ದಿವಸ ಪರವಾಗಿರಲ್ಲ, ಮತ್ತೆ ತಿರ್ಗಾ ಚಿಗುರುತ್ತೆ, ಅದು ಮತ್ತೆ ಬರುತ್ತೆ. ಈ ಇದು ಆಗಲ್ಲ ಆಗಲ್ಲ, ಇದು ಬರೋಲ್ಲ ಏನು ಅಂತ.
ಭಾರತೀಯ ನಿಮಿತ್ತ.
ಅದೇ ಏನಪ್ಪಾ ಅಂದ್ರೆ ಅದೇ ಎಲ್ಲ ಅವರವರ ನಂಬಿಕೆ. ಆ ನಂಬಿಕೆ ಅದಿದೆ, ಅದರಂತೆ ನಡೆಯುತ್ತೆ. ಅವ್ರು ನಂಬ್ತಾರೆ ಕೆಲವರು, ಆ ನಂಬಿದ್ರೆ ಅವ್ರಿಗೆ ಒಳ್ಳೇದಾಗೆ ಆಗುತ್ತೆ. ನಾವು ನಂಬಲ್ಲ, ನಾವು ಅರ್ಧ ತಿಳಿದಿದ್ದೀವಿ, ಮುಂದೆ ಪೂರ್ತಿ ತಿಳಿದು ಇಲ್ಲ, ಪೂರ್ತಿ ತಿಳಿದೇನೂ ಇಲ್ಲ. ನಾವು ಮದ್ ಹಾ ಅದೇ ಲಕ್ಷ್ಮೀನಾರಾಯಣ ಅಂತ ಹೇಳಿ ಹಾ, ಅದು ಹೌದು ಹೌದು, ಇಲ್ಲೇ ಪದ
ತಮ್ಮ ಹೆಸರು? ತಮ್ಮ ಹೆಸರು? ಪ್ರಧಾನ ಅರ್ಚಕರ. ಆಯ್ತು, ನಮಸ್ಕಾರ ಗುರು.
ಅದೇ ಪರವಾಗಿಲ್ಲ.
ಅಯೋಧ್ಯೆಗೆ ಪಟ್ಟಾಭಿಷೇಕಕ್ಕೂ ಮುನ್ನ ಇಲ್ಲಿ ಆ ಒಂದು ದರ್ಶನವನ್ನು ಜಗತ್ತಿಗೆ ಕೊಟ್ಟಂತ ಶ್ರೀರಾಮಚಂದ್ರನ ಪಟ್ಟಾಭಿರಾಮನ ದರ್ಶನವನ್ನು ನೀವೆಲ್ಲ ಮಾಡಿಕೊಂಡು ಭಗವಂತ ಅನುಗ್ರಹಿಸಿದಾನೆ ಅಂತ ನಾನಾದ್ರೂ ಭಾವಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.